ಕುಮಾರ್ ತಮ್ಮ ಪಾತ್ರದ ಬಗ್ಗೆ.
ನನ್ನ ಪಾತ್ರದ ಬಗ್ಗೆ ನಾನು ಜಾಸ್ತಿ ಹೇಳ್ಕೊಳ್ಳೋ ಹಾಗಿಲ್ಲ. So it's a beautiful movie, crime thriller based ಆಗಿರುವಂತಹ ಮೂವಿ. ಸಾಗರ್ ಜೊತೆ ಮತ್ತೆ entire team been a beautiful support. ನನ್ನ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಹೇಳ್ಕೊಳ್ಳೋ ಅಂಥದ್ದಿಲ್ಲ, ರಿವೀಲ್ ಮಾಡುವಂತ ನಾನ್ ರಿವೀಲಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ಬಹುದು. But as a movie it is a beautiful movie. As a team's effort it's a beautiful effort, and I am pretty sure ಎಲ್ಲರೂ ಇದನ್ನ ಥಿಯೇಟರ್ಗೆ ಬಂದು ನೋಡಿ, ಎಂಕರೇಜ್ ಮಾಡಿ, ನಮ್ಮ ಟೀಮ್ನ ಸಪೋರ್ಟ್ ಮಾಡ್ತೀರಾ ಅಂತ ಆಶಿಸ್ತಾ ಇದ್ದೀನಿ. So thank you so much.
Non revealing character ಅಂದ್ರೆ ನೀವೇ ಅನಾಮಧೇಯ ಅಶೋಕ್ ಕುಮಾರ್ ಅನ್ಕೊಂಡ್ಬಿಡ್ತಾರೆ ಅವರು.
You never know, you never know, surprise.
Okay Gagana, thank you so much. Sneha Sharma ಇದ್ದಾರೆ. ಸೊ ಇಬ್ರು ಕೂಡ I T ಕೆಲಸ ಮಾಡ್ತಾರೆ. ಅಂದ್ರೆ ಸಿನಿಮಾ ಅಂದ್ರೆ ಪ್ಯಾಷನ್. ಸ್ನೇಹ ಅವ್ರನ್ನ ನೀವು ನೋಡಿರ್ತೀರಿ ಸಿನಿಮಾದಲ್ಲಿ ಸ್ವಾತಿ ಮುತ್ತಿನ ಮಳೆ ಹನಿಯಲ್ಲಿ. ಸೊ ತಮ್ಮ ಪಾತ್ರದ ಬಗ್ಗೆ, ಅನಾಮಧೇಯ ಅಶೋಕ್ ಕುಮಾರ್ ಬಗ್ಗೆ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ನೇಹ ಶರ್ಮಾ. ಫಿಲ್ಮ್ ಬಗ್ಗೆ ಮತ್ ಮೊದಲದಾಗಿ ಮಾತಾಡಬೇಕು ಅಂತ ಅಂದ್ರೆ, the very thought ಒಂದು ಇಂಟ್ರೀ ಇಂಟ್ರೀಗಿಂಗ್ ಥಾಟ್ ಅದು. ಅಂದ್ರೆ ಒಂದು ಲಾ ಎನ್ಫೋರ್ಸ್ಮೆಂಟ್ ವರ್ಸಸ್ ಮೀಡಿಯಾ. ತುಂಬಾ ಗ್ರಿಪ್ಪಿಂಗ್ ಸ್ಟೋರಿ ಇದೆ. ಅಂಡ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಷ್ಟೇ ಇಲ್ಲ, ಫುಲ್ ದಿಗ್ಗಜರಿದ್ದಾರೆ. ನನಗೆ ಒಂದು ಸ್ಮಾಲ್ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿದ್ದೀನಿ. ಕಾಪ್ಸ್ ವೈಫ್, ಹರ್ಷಲ್ ಕೌಶಿಕ್ ಅವ್ರ ಕೌಶಿಕ್ ಅವ್ರ ವೈಫ್ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿರೋದು. ಆ್ಯಂಡ್ ಫೆಬ್ರವರಿ ಸೆವೆಂತ್ಗೆ I am looking forward to that date, ಯಾಕಂದರೆ ಸಿನಿಮಾ ನಾನು ಫುಲ್ ಆಗಿ ನೋಡಿಲ್ಲ, ನಾನು ನೋಡೋದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಆ್ಯಂಡ್ I hope ಎಲ್ಲರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ.
ನಾನು ಎದ್ದು ನನ್ನ ಮುಗಿಸಿದ ಮೇಲೆ ಅವ್ರನ್ನ ಕರ್ಕೊಂಡು ಬಂದು ಕೂರಿಸ್ಬೇಕು. ಎಲ್ರಿಗೂ ಸ್ಟೇಜ್ ಮೇಲೆ ಜಾಗ ಸಾಲಿಲ್ಲ ಅನ್ಸುತ್ತೆ. ಆ, ಹೊಸದಾಗಿ ಹೇಳುವಂಥದ್ದು ಏನಿಲ್ಲ, ನೀವೇ ಇಂಟ್ರೊಡಕ್ಷನ್ ಎಲ್ಲಾನು ಹೇಳ್ಬಿಟ್ರಿ. ಸಿನಿಮಾ ಏನ್ರ ಬಗ್ಗೆ, ಯಾರ್ಯಾರು ಸಿನಿಮಾ ಮಾಡಿದ್ದಾರೆ ಅಂತೆಲ್ಲ. ಆ, ಖುಷಿ ಇದೆ ಒಂದು ಹೊಸ ತಂಡದ ಜೊತೆ ಕೆಲಸ ಮಾಡಿದ್ದು. ಆ, ಜೊತೆಗೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಅನ್ಸೋದು, ನಮ್ಗೆಲ್ರಿಗೂ ಗೊತ್ತು, ಯಾಕಂದ್ರೆ ನೀವು ಆ, ಇದೇ ಮಾ ಇದೇ ಆ, ಉದ್ದಿಮೆಯ ಆ, ಭಾಗಿದಾರರಾಗಿದ್ದರಿಂದ, ಪಾಲ್ದಾರರಾಗಿದ್ದರಿಂದ ನಿಮ್ಗೆಲ್ರಿಗೂ ಗೊತ್ತು ಕನ್ನಡ ಸಿನಿಮಾಗಳಿಗೆ ಎಷ್ಟು ಮಾರ್ಕೆಟ್ ಇದೆ, ಆ, ಇಲ್ಲಿ ಬಂಡವಾಳ ಹೂಡುವಂಥವ್ರಿಗೆ ಎಷ್ಟು ರಿಟರ್ನ್ಸ್ ಬರ್ತಾ ಇದೆ, ಇದೆಲ್ಲ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದರೂ ಸಹ ಹಠ ಹಿಡಿದು ಮಾಡ್ತೀವಿ ಸಿನಿಮಾ ಅಂತ ಮಾಡ್ತಾ ಇದಾರಲ್ಲ, ಅವರ ಧೈರ್ಯಕ್ಕೆ ನನ್ನ ಸಲಾಮ್. ಆ, ನಿಜವಾಗ್ಲೂ ನನಗೆ ಖುಷಿ ಅನ್ಸೋದು, ಆ, ಕೆಲವರು ಅಲ್ಲಿ ಇಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಮಾಡ್ತಾರೆ, ಅದು ಬೇರೆ, ಅವ್ರನ್ನ ಬಿಟ್ಟುಬಿಟ್ಟು ಹೊರತುಪಡಿಸಿ ನಿಜವಾಗ್ಲೂ ಪ್ರೀತಿಯಿಂದ, ಸಿನಿಮಾ ಪ್ರೀತಿಯಿಂದ, ಸಿನಿಮಾ ಮಾಡಬೇಕು ಅಂತ ಹುಚ್ಚಿನಿಂದ, ಆ, ಆ ಹುಚ್ಚು ಎಲ್ಲಿಂದ ಬರುತ್ತೆ ಅಂತ ನಾವು ಹುಡ್ಕೊಂಡು ಹೋಗ್ಬೇಕು ಹೋದ್ರೆ ಏನೋ ಒಂದು ಕತೆ ಹೇಳಬೇಕು, ಇದರಿಂದ ಇದ್ರಲ್ಲಿ ಬರೀ ಫೇಮಸ್ ಆಗ್ಬಿಡ್ಬೇಕು ಅಂತ ಎಷ್ಟು ಜನ ಫೇಮಸ್ ಆಗಿ ಆಗ್ಲಿಕ್ಕೆ ಸಾಧ್ಯ? ಅಂದ್ರೆ ಫೇಮಸ್ ಅನ್ನೋದಕ್ಕೂ ಒಂದು ಅಳತೆಗೋಲು ಯಾವುದು? ಆ, ಈಗ ರಜನಿಕಾಂತ್, ಅಮಿತಾಬ್ ಬಚ್ಚನ್ ಆಗೋದು ಒಂದು ಅದರ ಆ, ಹ್ಮ್, ಎತ್ತರದ ಮಟ್ಟ. ಅಂದ್ರೆ ಎಷ್ಟು ಜನ ನಾವು ಅಲ್ಲಿಗೆ ರೀಚ್ ಆಗಕ್ಕಾಗತ್ತೆ? ಆದರೂ ಸಹ ನಮ್ಮ ಶ್ರಮವನ್ನು ನಾವು ಬಿಡ್ತಾ ಇಲ್ಲ.
ಅದು ನನಗೆ ತುಂಬಾ ಹೆಮ್ಮೆ ಮತ್ತೆ ಖುಷಿ ಕೊಡುವಂತ ವಿಷಯ. ಈ ತರದ ಒಂದು ಕೆಲಸದ ಭಾಗವಾಗಿದ್ದೀನಿ ಅಂತ ನಾನು ಎಲ್ರಿಗೂ ಹೇಳ್ತಾ ಇರ್ತೀನಿ. ನಿಯತ್ತು ನಿಮಗೆ ಇವಾಗ ಎಲ್ಲೂ ಸಿಗ್ತಾ ಇಲ್ಲ, ಎಲ್ಲೂ ಕಾಣಿಸಲ್ಲ. ಯಾವ ಕೆಲಸಕ್ಕೆ ಹೋದ್ರೂ ನಿಮಗೆ ನಿಯತ್ತಾಗಿ ಮುಂಚೆ ಇದ್ದ ತರ ಕೆಲಸ ಮಾಡೋದು ನಮ್ಗೆ ಎಲ್ಲೂ ಕಾಣಿಸಲ್ಲ. ಆದ್ರೆ ಸಿನಿಮಾಗೆ ಬನ್ನಿ, ನೀವು ನಿಯತ್ ನೋಡ್ಬೋದು ಅಂತ. ಯಾಕಂದ್ರೆ ದುಡ್ಡು ಸಿಗ್ಲಿ ದುಡ್ಡು ಇಲ್ಲದೆ ಹೋಗ್ಲಿ, ನಾನಂತೂ ಕೆಲವು ಆರ್ಟಿಸ್ಟ್ಗಳನ್ನ ನೋಡಿದ್ದೀನಿ, ಗೊತ್ತಿಲ್ಲ ಈಗಿನ ಜನರೇಷನ್ ಅವ್ರಿಗೆ ಆ ಥರದ ಆಕ್ಟರ್ಸ್ ಕಾಣಿಸ್ತಾರೋ ಇಲ್ವೋ. ಯಾಕಂದ್ರೆ ನಾವೇ ಅವರ ಸೀನಿಯರ್ ಜನರೇಷನ್, ನಾವು ಆ ಥರ ಇಲ್ಲ. ನಾನ್ ನೋಡಿರೋ ಆಕ್ಟರ್ಗಳು ಸುಮಾರು ಜನ ಶಾರ್ಟಿಗೆ ಬಂದು, ಅದು ಶೂಟಿಂಗ್ ಸ್ಪಾಟಿಗೆ ಬಂದು ತಿಂಡಿ ತಿಂತಾರಲ್ಲ. ಕೆಲವರು ಯಾಕೆ ತಿಂಡಿ ತಿಂದಿಲ್ಲ ಅಂತ ಕೇಳಿದ್ರೆ, ಇಲ್ಲ ಶಾರ್ಟಿಗೆ ಕರೆದಿಲ್ಲ ಇನ್ನ ಅಂತ. ನಿಜವಾಗ್ಲೂ ನನಗೆ ಹೇಳ್ಬೇಕಾದ್ರೆ ಒಂಥರ ಆಗ್ತದೆ, ಒಂಥರ ರೋಮಾಂಚನ ಆಗ್ತದೆ. ಆ ಥರದ ಕಮಿಟ್ಮೆಂಟ್, ಸಿನಿಮಾ ಪ್ರೀತಿ, ನಿಯತ್ತು ಇವೆಲ್ಲ ಇದ್ದಂಥ ಜಾಗ, ಇರುವಂಥ ಜಾಗ. ಇವತ್ತಿಗೂ ದುಡ್ಡೇ ಇಲ್ಲ ಅಂತಂದ್ರೂ ಸುಮಾರು ಜನ ಬಂದಿಲ್ಲ ಆಕ್ಟ್ ಮಾಡ್ತಾರೆ. ದುಡ್ಡೇ ಇಲ್ಲ ಅಂದ್ರೂ ಕೆಲಸ ಮಾಡ್ತಾರೆ ಮಾಡುವಂಥ ಟೆಕ್ನಿಷಿಯನ್ಸ್ ಇದ್ದಾರೆ. ಜೊತೆಗೆ ದುಡ್ಡು ವಾಪಸ್ ಬರಲ್ಲ ಅಂತ ಗೊತ್ತಿದ್ರು ಬಂಡವಾಳ ಹಾಕುವಂತ ಪ್ರೊಡ್ಯೂಸರ್ ಇದ್ದಾರೆ. ಇವರೆಲ್ಲ ಯಾಕೆ ಮುಖ್ಯ ಆಗುತ್ತೆ ಅಂತಂದ್ರೆ, cinema as a part of culture, ನಮ್ಮ ಸಂಸ್ಕೃತಿಯ, ನಮ್ಮ ಅಸ್ತಿತ್ವದ ಒಂದು ಒಂದು ಡಾಕ್ಯುಮೆಂಟ್ ಆಗಿ ಉಳ್ಕೊಳ್ಳುತ್ತೆ. ಇವತ್ತಿನ ಜಗತ್ತಿನ, ಇವತ್ತಿನ ಸಮಾಜದ ಡಾಕ್ಯುಮೆಂಟ್ ಆಗಿ ಉಳ್ಕೊಳ್ಳುತ್ತೆ. ಅದು ಯಾವತ್ತೋ ಒಂದು ದಿವಸ ಮುಂದಿನ ಪೀಳಿಗೆಗೆ ಒಂದು ಸ್ಫೂರ್ತಿ ಆಗ್ಬೋದು, ಅಥವಾ ಕಣ್ತೆರೆಸುವಂತ ಒಂದು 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 ಎಲಿಮೆಂಟ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಜೊತೆಗೆ ಇವತ್ತು ಪ್ರಶ್ನೆ ಕೇಳೋದಕ್ಕೆ ನಮ್ಗೆ ಉಳಿದಿರೋ ಕೆಲವೇ ಮಾಧ್ಯಮಗಳು ಸಿನಿಮಾ ಕೂಡ ಒಂದು. ಎಲ್ಲ ಕಡೆನೂ ಇವತ್ತಿನ ಅಂದ್ರೆ ಜಗತ್ತಿನಾದ್ಯಂತ ಎಲ್ಲ ಕಡೆನೂ ಬಂಡವಾಳಶಾಹಿಗಳು, ಅದು ಕ್ರೋನಿ ಕ್ಯಾಪಿಟಲಿಸ್ಟ್ ಅಂತ ಹೇಳ್ತೀವಿ. ಎಲ್ಲೋ ಒಬ್ಬಿಬ್ಬರ ಕೈಯಲ್ಲಿ ಹಣ ಏನಿದೆ ಅದರ ಅದರಿಂದ ಎಲ್ಲವನ್ನು ನಿಯಂತ್ರಿಸಲಿಕ್ಕೆ ಶುರು ಮಾಡಿದೆ. ಎ ಇಂದ ಹಿಡಿದು ಇಲ್ಲಿವರೆಗೂ, ಕೆಳಗಿನ ಸ್ತರದವರೆಗೂ. ಈ ಥರದ ಪರಿಸ್ಥಿತಿಯಲ್ಲಿ ಸಿನಿಮಾ ಜನರ ಮಾಧ್ಯಮವಾಗಿ, ಸಂಸ್ಕೃತಿ ಅಂತ ಹೇಳ್ತಾರೆ, ಮುಖ್ಯವಾಗಿ ಇದು ಜನರ ಮಾಧ್ಯಮ, ಜನರ ಸಮಸ್ಯೆಗಳನ್ನ ಎತ್ಕೊಂಡು, ಜನರ ಪ್ರಶ್ನೆಗಳನ್ನ ಎತ್ಕೊಂಡು ಜನರ ಮುಂದೆ ಇಟ್ಟು ಅದರಲ್ಲಿ, ಯಾಕಂದ್ರೆ ಪ್ರಜಾಪ್ರಭು ಪ್ರಭುತ್ವಗಳು ಎಷ್ಟು ಉಳ್ಕೊಂಡಿದೆಯೋ ಅಲ್ಲಿ ಅಟ್ಲೀಸ್ಟ್ ಅಲ್ಲಿ ಆ ಪ್ರಶ್ನೆ ಕೇಳುವಂತ ಅಭ್ಯಾಸವನ್ನು ಉಳಿಸ್ಕೊಳ್ಳೋದಕ್ಕೆ, ಯೋಚಿಸುವಂತ ಅಭ್ಯಾಸವನ್ನು ಉಳಿಸ್ಕೊಳ್ಳೋದಕ್ಕೆ ತುಂಬಾ ಮುಖ್ಯ ಆಗುತ್ತೆ. ನೀವೆಲ್ಲರೂ ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿಸಿ ನೀವೆಲ್ಲರೂ ಈ ಸಿನಿಮಾ ಉದ್ಯಮ ಒಂದು ಭಾಗ. ಯಾಕಂದ್ರೆ ನೀವು ತಗೊಳ್ಳೋ ಸಿನಿಮಾ ಸೇರಿಸಲ್ಲ ಜನಗಳಿಗೆ ಅಂದ್ರೆ ಆ ಜನಗಳಿಗೆ ತಲುಪೋದಿಲ್ಲ. ಹಾಗಾಗಿ ಈ ತರದ ಒಂದು ಅಟೆಂಪ್ಟ್, ಒಂದು ಪುಟ್ಟ ಪುಟ್ಟ ಅಟೆಂಪ್ಟ್, ನಾನು ಏನ್ ಕತೆ ಹೇಳ್ತಾ ಇದ್ದೀವಿ ಅದೆಲ್ಲವನ್ನು ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಸಮಾಜದ ಸಮಸ್ಯೆಗಳನ್ನ ಎಲ್ಲೋ ಒಂದಷ್ಟು ಒಂದಷ್ಟು ಮಟ್ಟಿಗೆ, ಯಾಕಂದ್ರೆ ಜನಗಳಿಗೆ ರಿಲೇಟ್ ಆಗಬೇಕು ಅಂದ್ರೆ ಸಮಾಜದ ಯಾವುದೋ ಒಂದು ಅಂಶನ ಸಿನಿಮಾ ಒಳಗೆ ತಗೊಂಡ್ಬಂದು ಅದನ್ನ ಕಥೆ ಮಾಡಿ ಪಾತ್ರಗಳ ಮೂಲಕ, ಸನ್ನಿವೇಶಗಳ ಮೂಲಕ, ಎಲ್ಲದರ ಮೂಲಕ ಹೇಳ್ತಾ ಇರ್ತಾರೆ ಸಿನಿಮಾ ಮೇಕರ್ಸ್. ಸೊ ಈ ತರದ ಒಂದು ಮಾಧ್ಯಮವನ್ನ ಜೀವಂತವಾಗಿಡೋದಕ್ಕೆ ನೀವೆಲ್ಲರೂ ಶ್ರಮಿಸ್ತಾ ಇದ್ದೀರಾ. ಅದರ ಭಾಗವಾಗಿ ನಾನು ಇದ್ದೀನಿ. ನಾನು ತುಂಬಾ ಹೆಮ್ಮೆ. ಈ ತರದ ಒಂದು ಪುಟ್ಟ ಪುಟ್ಟ ಪ್ರಯತ್ನಕ್ಕೂ ನಾವೆಲ್ಲರೂ ಜೊತೆಯಾಗಿ ನಿಂತ್ಕೋಬೇಕು, ನೀವು, ನಾನು, ಇಲ್ಲಿರೋರು ಎಲ್ಲರೂ. ಆವಾಗ ಸಿನಿಮಾ ಉಳ್ಕೊಳ್ಳುತ್ತೆ. ಸಿನಿಮಾ ಉಳ್ಕೊಂಡಾಗ ಜನರ ದನಿ ಉಳ್ಕೊಳತ್ತೆ, ಸೊ ಜನರ ಅಭಿವ್ಯಕ್ತಿ ಉಳ್ಕೊಳತ್ತೆ, ಪ್ರಜಾಪ್ರಭುತ್ವ ಉಳ್ಕೊಳತ್ತೆ. ಹಾಗಾಗಿ ಈ ತರ ಸಿನಿಮಾ ಮಾಡೋರಿಗೆ ಎಲ್ರಿಗೂ ನನ್ನ ನನ್ನ ಅನಂತ ಅನಂತ ಧನ್ಯವಾದಗಳು. Thank you.
ಅದು ಇನ್ನೂ ತುಂಬಾ ಇದೆಯಾ?
ಆ ಇದೆ ಸರ್, ಅವ್ರು ಅದ್ರ ಬಗ್ಗೆ ಹೇಳ್ತಾರೆ, ರೈಟರ್ ಡೈರೆಕ್ಟರ್. ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಯಾರನ್ನೋ ಒಬ್ಬರನ್ನ ಕೀಳಾಗಿ ತೋರಿಸ್ಬೇಕು, ಯಾರನ್ನೋ ಮೇಲೆ ತೋರಿಸ್ಬೇಕು ಅನ್ನೋದಿಲ್ಲ. ಒಂದು ವಾದ ಇಬ್ಬರ ಮಧ್ಯ ಬರುತ್ತೆ. ಯಾಕಂದ್ರೆ ಒಂದು ಕೊಲೆ ಇದೆ, ಅವನಿಗೆ ಒಬ್ಬ sub inspector, inspector inspector sorry circle inspector, yeah sorry sorry ಅವ್ನು ಇನ್ವೆಸ್ಟಿಗೇಟ್ ಮಾಡ್ಬೇಕಾದ್ರೆ ಅವ್ನು ಎಲ್ಲಾ ಮೆಥಡ್ಗಳನ್ನು ಎಂಪ್ಲಾಯ್ ಮಾಡ್ಕೋಬೇಕಾಗತ್ತೆ. ಅವ್ನು ಸತ್ಯ ಬಿಡಬೇಕು, ಅವನ ಕರ್ತವ್ಯ ಅದು ಸತ್ಯವನ್ನು ಬಾಯ್ ಬಿಡಿಸುವಂಥದ್ದು. ಎದುರುಗಡೆ ಕೂತಿರೋನು ಅವನು ಅದೇ ಅವನೇ ಟ್ರೈಲರ್ ಅಲ್ಲಿ ಅಥವಾ ಡೈಲಾಗ್ ಟೀಸರ್ ನಲ್ಲಿ ಹೇಳೋ ಪ್ರಕಾರ ಅವನು ಇಲ್ಲ ಇವರೇ ಹೇಳ್ತಾರೆ, ಇನ್ಸ್ಪೆಕ್ಟರ್ ಹೇಳ್ತಾರೆ, ಇವನು ವಿಟ್ನೆಸ್, ಇವನು ಕ್ರಿಮಿನಲ್, ಇವನು ಇದ ಅಂತ ಗೊತ್ತಿಲ್ಲ. ಸೊ ಅವನೊಬ್ಬ ಅನಾಮಧೇಯ. ಸೊ ಇದು ಅನಾಮಧೇಯ ಅನ್ನೋದ್ರಲ್ಲಿ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸಿದ್ದು ಏನಂದ್ರೆ, ಇದು ಅನಾಮಧೇಯ ಅಂದ್ರೆ ಹೆಸರಿಲ್ಲದವನು, ಹೆಸರಿಲ್ದವನು ಯಾರು ಬೇಕಾದ್ರೂ ಆಗ್ಬೋದು. ನಾನು, ನೀವು, ಯಾರು ಬೇಕಾದ್ರು, ಈ ಈ ದೇಶದ ಎಲ್ಲ ಪ್ರಜೆ, ಯಾವ ಪ್ರಜೆ ಬೇಕಾದ್ರೂ ಆಗ್ಬೋದು. ಅದು ಇದು ಯಾರ ಕಥೆ ಬೇಕಾದ್ರೂ ಆಗ್ಬಹುದು, ಯಾರಿಗೆ ಬೇಕಾದ್ರೂ ಅದು ನಡಿಬಹುದು. ಈ ತರ ಅವ್ನು ಕೊಲೆ ಮಾಡಿದನೋ ಇಲ್ವೋ, ಅಥವಾ ಯಾವ್ದೋ ಒಂದು ಅಪರಾಧ ಮಾಡಿದನೋ ಇಲ್ವೋ, ಅವನ ಮೇಲೆ ಅಪರಾಧ ಬಂದು ಅವ್ನು ಹಿಡ್ಕೊಂಡೋಗಿ ಅವನ್ನ ಟಾರ್ಚರ್ ಮಾಡುವಂತಹ ಪರಿಸ್ಥಿತಿ ಬಂದರೂ ಬರ್ಬೋದು. ಸೊ ಹಾಗಾಗಿ ಎಲ್ರಿಗೂ ರಿಲೇಟ್ ಆಗುತ್ತೆ ಇದು ಅಂತ ನನಗೆ ಅನ್ಸುತ್ತೆ. ಜೊತೆಗೆ ಒಂದು ಇಂಟ್ರೆಸ್ಟಿಂಗ್ ಆರ್ಗ್ಯುಮೆಂಟ್ ಅವ್ರ ಮಧ್ಯ ಇದೆ, ಖಂಡಿತ ಇಂಟ್ರೆಸ್ಟಿಂಗ್ ಆರ್ಗ್ಯುಮೆಂಟ್ ಇದೆ. ಅದೇ
ಒಂದು ಪಾಯಿಂಟ್ ಒಂದು ಪಾಯಿಂಟ್ ಏನಂದ್ರೆ, ನಮ್ಮನ್ನು ರೆಪ್ರೆಸೆಂಟ್ ಮಾಡೋ ನೀವು ಅಪ್ಪರ್ ಹ್ಯಾಂಡ್ ಅಲ್ಲಿ ಇರ್ತೀರೋ ಅಥವಾ ಅವನು?
ಆ ಅವ್ರ ಬರವಣಿಗೆ ಹೆಂಗಿರುತ್ತೋ ಹಂಗಿರುತ್ತೆ. ಬಟ್ ಖಂಡಿತ ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಬಂದು ಬಿಟ್ಕೊಟ್ಟಿಲ್ಲ.
ಕಿಶೋರ್ ಸರ್, ಕಿಶೋರ್ ಸರ್ ಅವ್ರು ಹೇಳ್ತಾರೆ, ಸಿ ಎಸ್ I ಅಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ಒಂದು ಪಕ್ಷದ ಪರ ಜರ್ನಲಿಸ್ಟ್ ಕೆಲಸ ಮಾಡ್ತಾರೆ ಅಂತ. ನಿಮ್ಗೆ ಡೈಲಾಗ್ ಕೊಟ್ಟಿರ್ಲಿಲ್ವಾ? ಪೊಲೀಸ್ ವ್ಯವಸ್ಥೆ ಕೂಡ ಒಂದು ಸ ಚಾಲ್ತಿಯಲ್ಲಿರೋ ಸರ್ಕಾರದ ಪರ ಕೆಲಸ ಮಾಡುತ್ತೆ ಅಂತ ಹೇಳಿ.
ಇದೆ ಇದೆ ಅದನ್ನ ಇವರು ಟ್ರೈಲರ್ ಯೂಸ್ ಮಾಡಿಲ್ಲ. ನಾನದೇ ಅನ್ಕೋತಾ ಇದ್ದೆ ನೋಡಿದಾಗ ಒಂದ್ ಬ್ಯಾಲೆನ್ಸ್ ಇದ್ದಿರ್ಬೇಕಾಗಿತ್ತು ಅಂತ ನಾನು ಹೇಳಂತಿದ್ದೆ ಅದನ್ನು. ಆಮೇಲೆ ಆ ಕಡೆಯಿಂದ ಬಂದು ಒಂದು ಕೌಂಟರ್ ಬರ್ಬೇಕಲ್ಲ,
ಆಮೇಲೆ ಯೂಸ್ ಆಫ್
ಅದೇ ಸರ್, ಅದೇ ನಿಮ್ಗೆ ಡೈಲಾಗ್ ಕೊಟ್ಟಿರ್ಲಿಲ್ವಾ ಅಂತ.
ಸೊ ಇದೆ,
ಯೂಸ್ ಆಫ್ ಒಂದು ವರ್ಡ್ ಇದೆಯಲ್ಲ,
ಅವ್ರು ಕೊಟ್ರೆ ತಾನೇ ನೀವು ಹೇಳೋದು ಡೈರೆಕ್ಟರ್.
ಇದಾದ್ಮೇಲೆ ಇದೆ.
ಒಂದು ವರ್ಡ್ ಯೂಸ್ ಮಾಡೋದಿದೆಯಲ್ಲ, ಅದು for journalist not required ಅಂತ.
ಹೌದು, ಅಂದ್ರೆ ಆ ಥರದ್ದು ನಡೀತಾ ಇದೆ. ಇದು ಜನರಲೈಸ್ ಮಾಡಿ ಯೂಸ್ ಮಾಡಬಾರ್ದು ಅಂತ ಖಂಡಿತ ನಾನು ಒಪ್ಕೋತೀನಿ. ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ಹಾಕಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ಹೆಚ್ಚಿಗೆ, ಯಾಕಂದ್ರೆ ಅದು ಅದೊಂದು ದೊಡ್ಡ ಉದ್ದಿಮೆ ಆಗೋಗ್ಬಿಟ್ಟಿರೋದ್ರಿಂದ ನಿಮ್ಗೆಲ್ರಿಗೂ ಆಕ್ಚುಲ್ ಸಿನಿಮಾ ಪತ್ರಕರ್ತರೆಲ್ಲ ನೋಡಿರ್ತೀರ ಅದನ್ನ, ಆ ನಾವುಗಳು ಅದನ್ನ ನೋಡಿ ಅದನ್ನ, ಯಾಕಂದ್ರೆ ಸಂವಿಧಾನದ ಒಂದು ಸ್ತಂಭ ನಮ್ಮ ಪತ್ರಿಕೋದ್ಯಮ, ಅದಕ್ಕೆ ಎಷ್ಟೊಂದು ಒಡಕುಗಳು ಬಿರುಕುಗಳು ಬಂದಿವೆ ಇವಾಗ ಅಂತ ನಮ್ಗೆಲ್ರಿಗೂ ಗೊತ್ತು. ಸೊ ಅದನ್ನ ಆ ಪ್ರಶ್ನೆ ಎತ್ತಬೇಕು ಅನ್ನೋದು ಒಂದು ಉದ್ದೇಶ ಇರ್ಬೋದು. ಬಟ್ ಅದರಲ್ಲೇ ಯಾಕಂದ್ರೆ ಇವತ್ತಿಗೆ ಬಂಡವಾಳದಿಂದ ತಪ್ಪಿಸ್ಕೊಂಡು ಈಚೆ ಬಂದು ಇಂಡಿಪೆಂಡೆಂಟ್ ಆಗಿ ಪತ್ರಕರ್ತ ಪತ್ರಕರ್ತರು ಎಲ್ಲಾ ರಿಸ್ಕ್ಗಳನ್ನು ತಗೊಂಡು ಇವತ್ತಿಗೂ ಪತ್ರಿಕೋದ್ಯಮ ಜೀವಂತವಾಗಿ ಇಟ್ಕೊಂಡಿದ್ದಾರೆ. ಸೊ ಅವರುಗಳ ಪ್ರತಿನಿಧಿ ಪ್ರಾತಿನಿಧ್ಯನೂ ಇಲ್ಲಿ ಇರಬೇಕು. ಇದೆ ಆಕ್ಚುಲಿ ಸಿನಿಮಾದಲ್ಲಿದೆ, ಟೀಸರ್ ನನಗೂ ಅದೊಂದಿತ್ತು ಕಮೆಂಟ್, ಇದು ಕಂಪ್ಲೇಂಟ್ ಅವ್ರಿಗೆ ಹೇಳೋದಿತ್ತು.
ಸೆನ್ಸರ್ ಏನಾದ್ರು ಇದೆ?
ಆ, ಏನಾಯ್ತು ಸೆನ್ಸರ್ದೆಲ್ಲ ಎಲ್ಲ ಆಗಿದೆ, ಅವ್ರ ಅವ್ರಿಗೆ ಗೊತ್ತಿರುತ್ತೆ ಸರ್ ನನಗೆ.
ಆಗಿದೆ. ಯು ಎಸ್ ನಿರ್ಮಾಣದ ನೀವು ಒಂದು ಭಾಗಿಯಾಗಿದ್ದೀರಿ.
ಅದು ಆ, ಅಂದ್ರೆ ಮತ್ತೆ ಹೆಂಗೆ ಅಂದ್ರೆ ನಾನು ನನ್ನ ಪ್ರೊಡಕ್ಷನ್ ಅಂತ ಮಾಡಕ್ ಶುರು ಮಾಡಿದಾಗ ನಾನು ಆ ಥರ ಶುರು ಮಾಡ್ಕೊಂಡೆ. ಆ, ಈಗ ಎಲ್ಲರ ಹತ್ರ ಬಂಡವಾಳ ಅಷ್ಟೊಂದಿರಲ್ಲ. ಈಗ ಸಿನಿಮಾ ಮಾಡ್ಬೇಕು ಅಂದ್ರೆ ರಿಟರ್ನ್ಸೇ ತುಂಬಾ ಕಡಿಮೆ ಇದ್ದಾಗ ಬಂಡವಾಳ ಹಾಕೋರು ಸಿಕ್ಕೋದೇ ಇಲ್ಲ. ಒಂದು ಒಳ್ಳೆ ಐಡಿಯಾ ಅಂದ್ರೆ ಆ ಅಂದ್ರೆ ಬಂಡವಾಳ ಹಾಕೋನ ಓಡುತ್ತೆ ಅಥವಾ ಓಡೋದಿಲ್ಲ ಅನ್ನೋ ಒಂದು ಅವನ ಇದಿರ್ತಲ್ಲ, ಅವನ ಜಡ್ಜ್ಮೆಂಟ್ ಇರುತ್ತಲ್ಲ, ಅವನ ಜಡ್ಜ್ಮೆಂಟ್ ತಕ್ಕ ಹಾಗೆ ನಾವು ಕಥೆ ಹೇಳಿಲ್ಲ ಅಂತಂದಾಗ ಅವ್ನು ಅವ್ನು ಇದನ್ನೆಲ್ಲ ಅಂದ್ರೆ ಸೀರಿಯಸ್ ಯಾವ್ದೋ ಒಂದು ಸಬ್ಜೆಕ್ಟ್ ತಗೋತೀವಿ ಅಂತಂದ್ರೆ ಸ್ಟಾರ್ಗಳಿಲ್ಲ ಅಂತಂದ್ರೆ ಓಡೋದಿಲ್ಲ ಅಂತಂದ್ರೆ ಡಿಸೈಡ್ ಮಾಡ್ತಾನೆ, ಅವ್ನು ಯಾಕೆ ದುಡ್ಡು ಹಾಕ್ತಾನೆ. ಸೊ ಆ ತರ ಇದ್ದಾಗ ಸಣ್ಣ ಸಣ್ಣದಾಗಿ ದುಡ್ಡನ್ನ ಸೇರಿಸಿ ಮಾಡುವಂತ ಸಿನಿಮಾಗಳಿದ್ದಾಗ ಒಂದಷ್ಟು ಜನ ಟೆಕ್ನಿಷಿಯನ್ಸ್, ಒಂದಷ್ಟು ಜನ ಆರ್ಟಿಸ್ಟ್ಗಳು ನನ್ನ ಸಿನಿಮಾ ಹಾಗೆ ಮಾಡಿದ್ರು. ದುಡ್ಡು ನನ್ನ ಕೈಲಿ ಏನಾಗುತ್ತೋ ಅಷ್ಟು ದುಡ್ಡು ಕೊಡ್ತಾ ಇದ್ದೆ, ಮಿಕ್ಕಿದ್ದನ್ನ ಅವ್ರನ್ನ ಶೇರ್ ಅಂತ ಕನ್ಸೆಪ್ಟ್ ಮಾಡಿ ಅವ್ರನ್ನೆಲ್ಲರನ್ನೂ ಕೋ ಪ್ರೊಡ್ಯೂಸರ್ಸ್ ಅಂತ ಅವ್ರನ್ನೆಲ್ಲ ಪಾರ್ಟ್ನರ್ಸ್ ಅಂತ ತಗೊಂತಾ ಇದ್ದೆ. ಅದನ್ನ I call it, ಅದನ್ನ ಮುಂಚೆ ಶೇರ್ ಆಫ್ ಪ್ರಾಫಿಟ್ ಅಂತ ಇದ್ರು, ನಾನು ಅದನ್ನ ಶೇರ್ ಆಫ್ ರಿಸ್ಕ್ ಅಂತ ಹೇಳ್ತೀನಿ. ಯಾಕಂದ್ರೆ ಒಂದು ಸ್ಕ್ರಿಪ್ಟ್ ಅಲ್ಲಿ ನಂಬಿ ಒಬ್ಬನ ಕೆಲಸವನ್ನು ನಂಬಿ ರಿಸ್ಕ್ ತಗೊಂಡು ಅವ್ರ ಒಳಗಡೆ ಬರ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ risk risk holders, profit holders ಎಲ್ಲ ಅವರೆಲ್ಲ ರಿಸ್ಕ್ ತಗೊಂಡು ಬಂದಿದ್ದಾರೆ ಅಂತ ಒಂದು ಫೇರ್ ಶೇರ್ ಮಾಡಲ್ ಅಂತ. ನಂಗೆ ಗೊತ್ತಿಲ್ಲ ಅವ್ರೇನ್ ಪ್ಲಾನ್ ಮಾಡಿದ್ರು ಎಕ್ಸಾಕ್ಟ್ ಆಗಿ ಅಂತ, ಜವಾಬ್ದಾರಿ ಅವ್ರದ್ದೇ ಇದೆ. ಅವರೇ ಆಕ್ಚುಲಿ ದುಡ್ಡು ಹಾಕಿರೋದು, ಹಾಗಾಗಿ ಪಾಪ ಅವ್ರ ಮೇಲೆ ಜವಾಬ್ದಾರಿ ಬಿಟ್ಕೊಂಡು ನಾವೆಲ್ಲ ಆರಾಮಾಗಿದ್ದೀವಿ. ನನಗನ್ಸುತ್ತೆ ಎಲ್ಲಾ ತರದ ಆಪ್ಷನ್ಸ್ ನಾವು ಓಪನ್ ಆಗಿ ಇಟ್ಕೋಬೇಕು, ಎಲ್ಲ ತರದ್ದು ಟ್ರೈ ಮಾಡಬೇಕು. ಈ ತರದ ಅಟೆಂಪ್ಟ್ಗಳು ಒಂದೇ ಕಡೆ ಗೆಲ್ಲೋದು ಅಥವಾ ಒಂದು ಕಡೆ ದುಡ್ಡು ಮಾಡೋದು ಸಾಧ್ಯನೇ ಇಲ್ಲ. ಈಗ ನಾನಂತೂ ಕೆಲವು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಹೇಳಿರೋ ಕೇಳಿದ್ದು, ತುಂಬಾ ಪುಟ್ಟ ಬಜೆಟ್ ಅಲ್ಲಿ ಮಾಡಿದ್ರು ಅವ್ರು ಹೇಳ್ತಾರೆ ನೀವು ಕಾಸ್ಟ್ ಆಫ್ ಪ್ರೊಡಕ್ಷನ್ ನೀವು ರಿಕವರ್ ಮಾಡಕ್ಕಾಗಲ್ಲ ಅಂತ ಕ್ಲಿಯರ್ ಆಗಿ ಹೇಳ್ಬಿಡ್ತಾರೆ. ಓ ಟಿ ಟಿ ಮುಂಚೆ ಒಂದಿತ್ತು, ಈ ಕೊರೋನಾ ಬಂದು ಓ ಟಿ ಟಿನೂ ಸಾಯಿಸ್ಬಿಡ್ತು. ಯಾಕಂದ್ರೆ ಕೊರೋನಾ ಬಂದ ತಕ್ಷಣ ಸ್ಟಾರ್ಗಳೆಲ್ಲ ಮುಂಚೆ ಓ ಟಿ ಟಿ ಟಿವಿ ತರ ಕನ್ಸಿಡರ್ ಮಾಡ್ತಾ ಇದ್ರು ಓ ಟಿ ಟಿಯನ್ನ, ಈ ಸ್ಮಾಲ್ ಸ್ಕ್ರೀನ್ ನಮ್ಗೆಲ್ಲ ನಮ್ ಸ್ಟಾರ್ಡಮ್ ಹೋಗ್ಬಿಡುತ್ತೆ ಅಂತ. ಕೊನೆಗೆ ಅವ್ರಿಗೆ ಬದುಕಕ್ಕೆ ದಾರಿ ಇಲ್ಲ ಅಂತಂದಾಗ ಸೀದಾ ಹೋಗ್ಬಿಟ್ಟು ಓ ಟಿ ಟಿ ಕೂತ್ಕೊಂಡ್ಬಿಟ್ರು. ಇವತ್ತಿನ ದಿನ ದೊಡ್ಡ ದೊಡ್ಡ ಸಿನಿಮಾ ನಾವು ಹೇಳ್ತೀನಿ ಹೇಳ್ತೀವಿ ಪ್ಯಾನ್ ಇಂಡಿಯಾ ಅಂತ ಮಾಡಕ್ ಹೋಗಿ ಬಜೆಟ್ಗಳನ್ನು ದೊಡ್ಡದು ಮಾಡಿ ಇವ್ರು ಏನ್ ಮಾಡ್ತಾ ಇದಾರೆ, ಒಂದು O T T it's corporate ಆಯ್ತಲ್ವ, ಅವ್ರಿಗೆ ಒಂದು ಬಜೆಟ್ ಅಂತ ಇಟ್ಟಿರ್ತಾರೆ, ಆ ಬಜೆಟ್ ಅನ್ನ ಪೂರ್ತಿ ಇವರೇ ತಿಂದು ಬಿಡ್ತಾರೆ. ಆಕ್ಚುಯಲ್ ಆಗಿ ಬಡವರ ಹೊಟ್ಟೆ ಮೇಲೆ ಹೊಡೆಯೋದು ಅಂದ್ರೆ ಇದ್ದಾನೆ. ಸೊ ಅಂದ್ರೆ ಸಣ್ಣ ಸಣ್ಣ ಪ್ರಯತ್ನ ಪ್ರಯತ್ನಗಳನ್ನ ಕೊಲ್ತಾ ಇದ್ದಾರೆ. ದೊಡ್ಡ ದೊಡ್ಡ ಬಜೆಟ್ ಅನ್ನ ಮಾಡಬೇಕು ಅನವಶ್ಯಕ, ಅವಶ್ಯಕ ಇದ್ದರೆ ನಾನು ಒಪ್ಕೋತೀನಿ. ನೋಡಿ ಅವತಾರ ಥರದ ನಾವು ಸಿನಿಮಾ ಮಾಡ್ತೀವಿ ಅಂದ್ರೆ ದುಡ್ಡು ಬೇಕು, ಯಾಕಂದ್ರೆ ಸಿ ಜಿ ಎಲ್ಲ ಮಾಡೋದಕ್ಕೆ ಒಂದೊಂದು ಸೆಕೆಂಡ್ ಲೆಕ್ಕದಲ್ಲಿ ದುಡ್ಡು ಆಗುತ್ತೆ, ಅಷ್ಟು ಕೆಲಸ ಆಗುತ್ತೆ ಅದಕ್ಕೆ. ಆದ್ರೆ ಅನವಶ್ಯಕವಾಗಿ ನಾವು ಸುಮ್ಮನೆ ಖರ್ಚು ಮಾಡಿ ಉಡಾಫೆ ಮಾಡಿ ನಾವು ಅದನ್ನ ದುಂದು ವೆಚ್ಚ ಮಾಡಿ ಇನ್ನೊಬ್ಬ ಯಾರೋ ಯೋಗ್ಯ ಅವ್ನ ಪಾಪ ಪ್ರಯತ್ನ ಪಟ್ಕೊಂಡು ಎಲ್ಲೋ ತಳಸ್ತರದಿಂದ ಬಂದಿರೋ ತುಂಬಾ ಕಷ್ಟ ಪಟ್ಕೊಂಡು ಟ್ಯಾಲೆಂಟ್ ಇರುವಂತಹ ಒಬ್ಬ ಮನುಷ್ಯ ಸಿನಿಮಾ ಮಾಡಕ್ಕೆ ಅಂತ ಬಂದಾಗ ಅವನಿಗೆ ಬಂಡವಾಳ ಹಾಕೊಡೋದಕ್ಕೆ ಓ ಟಿ ಟಿ ಹತ್ರ ದುಡ್ಡಿರಲ್ಲ. ಅವ್ರು ಪಕ್ಕ ಕಾರ್ಪೊರೇಟ್ ದುಡ್ಡಿದ್ರೆ ತಗೋತಾರೆ, ದುಡ್ಡಿಲ್ಲ ಅಂತ ತಗೊಳ್ಳೋದು ತುಂಬಾ ಸಿಂಪಲ್. ಅವ್ರಿಗೆ ಯಾವ್ದು ಕರುಣೆ ಗಿರಣೆ ಎಲ್ಲ ಏನೂ ಇಲ್ಲ. ಸೊ ಹಂಗಾಗಿ ಏನಾಗಿದೆ ಅಂದ್ರೆ ನಾವೆಲ್ಲ ನಮ್ಮ ಪರಿಸ್ಥಿತಿ ಈಗ ಬೆಂಕಿ ಬಾಣಲೆಯಿಂದ ಬೆಂಕಿಗೆ ಅಂತ ಆಗೋಗಿದೆ. ಮುಂಚೆ ಡಿಸ್ಟ್ರಿಬ್ಯೂಟರ್ಗಳಿದ್ರು, ಅವರ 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 ಹಂಗಿನಲ್ಲಿ ನಾವಿದ್ವಿ, ಈಗ ಓ ಟಿ ಟಿಗಳ ಹಂಗಿನಲ್ಲಿದ್ವಿ. ಓ ಟಿ ಟಿಗಳು ಹೆಂಗೆ ಅಂದ್ರೆ ಮಾರ್ಕೆಟ್ ಹೆಂಗಿದೆಯೋ ಹಂಗಿದ್ದಾರೆ ಅವ್ರು ಅಷ್ಟೇ. ಸೊ ಈಗ ಎಲ್ಲಾ ಆಪ್ಷನ್ಸ್ ಓಪನ್ ಇಟ್ಕೋಬೇಕಾದ್ರೆ ನಾವು ಟಿವಿ, ಸ್ಯಾಟಲೈಟು, ಮತ್ತೆ ಓವರ್ಸೀಸು ಎಲ್ಲದರಲ್ಲೂ ಎಲ್ಲೆಲ್ಲ ಚುಚ್ಚು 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 ದುಡ್ಡು ಬರುತ್ತೆ, ಎಲ್ಲಾನು ಸೇರಿಸಿ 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 ಈ ಥರದ ಸಿನಿಮಾ ಮಾಡ್ಬೇಕಾಗತ್ತೆ. ಒಂಥರ ಸಣ್ಣ ರೈತರ ಥರ ನಾವೆಲ್ಲ ಈಗ.
ಕೊನೆಗೆ ಯಾರು ಮೊನ್ನೆ ಪ್ರೊಡ್ಯೂಸರ್ ಹೇಳ್ತಾರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು, ಎಲ್ಲೂ ದುಡ್ಡಿಲ್ಲ ಅಂತಂದಾಗ ನಾವ್ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಜನಗಳ ಹತ್ರ ಹೋಗ್ಬೇಕು. ಪ್ರಜಾಪ್ರಭುತ್ವ ಅಲ್ಲ ನಮ್ದು. ಸೊ ಪ್ರಜೆನೇ ಪ್ರಭು. ಅವನು ಆಕ್ಚುಲ್ ಆಗಿ ಒಳ್ಳೆ ಆಡಿಯನ್ಸ್ ನ ನಾವು ಬೆಳೆಸಿ ಉಳಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೂ, ಆ, ಸಮಾಜಕ್ಕೆ ಆಕ್ಚುಲ್ ಆಗಿ ತುಂಬಾ ದೊಡ್ಡ ಕಾಣಿಕೆ ಆಗುತ್ತೆ ಸಿನಿಮಾದಿಂದ. Thanks.
I'm the music director of this film, and uh, I would like to thank my director Sagar for uh, giving me this great opportunity. And also I would like to thank um, uh, Kishore sir and Harshil for their great performance, which inspired me to give the uh, give my best in the background score. And uh, I I I would request uh, you all to watch the movie and support us.
ಇದೇ ನಮ್ಮದು ಫಸ್ಟ್ ಸಿನಿಮಾ, ಎಡಿಟರ್ ಆಗಿ ವರ್ಕ್ ಮಾಡಿರೋದು. ಸೊ ಇದು ಒಂದು ವರ್ಷದಿಂದ ಕಷ್ಟಪಟ್ಟಿದ್ವಿ ಇದಕ್ಕೆ. ಅಂದರೆ ಸಾಗರ್ ಅವರು ಇಪ್ಪತ್ನಾಲ್ಕು ಗಂಟೆ ಅವೈಲೇಬಲ್ ಇದ್ದರು. Night two o'clock three o'clock ಎಲ್ಲ ಫೋನ್ ಮಾಡಿ, ಇಸುದು ಆಯಿತಾ, ಇದು ಈ ಶಾಟ್ ಇಲ್ಲಿಂದ ಒಂದು ಎರಡು ಫ್ರೇಮ್ ಕಟ್ ಮಾಡಬೇಕು, ಇದು ಎರಡು ಫ್ರೇಮ್ ಅಟ್ಯಾಚ್ ಮಾಡಬೇಕು ಅಂತ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ಅದಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಫಿಲಮು. ಮತ್ತು ಬಂದರೆ ಎಲ್ರಿಗೂ thank you.
ಪ್ರಯತ್ನ ದಯವಿಟ್ಟು ಎಲ್ಲ ಸಹಕಾರ ಮಾಡಿ. ನನಗೆ ಈ ಸಿನಿಮಾದಲ್ಲಿ ಭಾಗಿಯಾಗೋ ಅವಕಾಶ ಕೊಟ್ಟ ಸಾಗರು, ಅವಕಾಶ ಮಾಡಿಕೊಟ್ಟ ಶಿವಶಂಕರ್ ಮತ್ತು ಮತ್ತೆ ಆದಿತ್ಯ ಇಬ್ಬರು thanks ಹೇಳ್ತೀನಿ. ಇವ್ರು ಹೇಳ್ದಂಗೆ ಹನ್ನೊಂದನೇ ತಾರೀಕು ಹನ್ನೊಂದು ಸಿನಿಮಾ ಬರಲ್ಲ, ಹನ್ನೊಂದರಲ್ಲಿ ಇದು ಒಂದಾಗಲ್ಲ, ಇದು ಒಂದೇ ಆಗುತ್ತೆ ಅನ್ನೋ ನಂಬಿಕೆ. ಈ ಸಿನಿಮಾ ಬಗ್ಗೆ ನಾವು ಮಾತಾಡೋದಕ್ಕಿಂತ ಈ ಸಿನಿಮಾ ಜನರು ಮಾತಾಡ್ತಾರೆ ನಂಬಿಕೆ ಇದೆ. ಎಲ್ಲರಿಗೂ thanks. ದಯವಿಟ್ಟು.
Thank you.
First ನಂಗೆ ಶುರುವಾಗಕ್ಕೆ ನನಗೆ ಮೇನು ಸುನೀಲ್ ಕಾರಣ. ಸುನೀಲ್ ಬಂದು ಸಾಗರ್ ಅವ್ರನ್ನ ಪರಿಚಯ ಮಾಡಿ, ಈ ಥರ ಇದೆ, ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ. ಒಂದು ಸತಿ ಸಾಗರ್ ಅವ್ರು ನನಗೆ ಕತೆ ಹೇಳಿದ ತಕ್ಷಣ ನಂಗೆ ತುಂಬಾ ಇಷ್ಟ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಗರ್ ಅವರೇ ನಂಗೆ ತುಂಬಾ ಇಷ್ಟ ಆದ್ರು. ಇಲ್ಲ ಸುನೀಲ್, ಹಿಂಗೆ ಮಾಡೋಣ, ಹಿಂಗಿದೆ ಹಿಂಗಿದೆ ಅನ್ನೋಕ್ಕೆ. ಆಮೇಲೆ ನನಗೆ ಈ ಸಿನಿಮಾ ಮಾಡಿದಾಗ, ನಂಗೆ ಎಷ್ಟೋ ಸಿನಿಮಾಗಳು ಕೆಲಸ ಮಾಡಿದಾಗ, ಓಕೆ ಇನ್ನೂ ಮುಗ್ದಿಲ್ವಾ, ಇನ್ನೂ ಮುಗಿಯುತ್ತಾ, ಯಾವಾಗ ಮುಗಿಯುತ್ತೆ ಈ ಸಿನಿಮಾ ಅನ್ನೋ ಒಂದು ಯೋಚನೆ ಒಂದೊಂದು ಸತಿ ಕಾಡುತ್ತೆ ಪ್ರಶ್ನೆಗಳು. ಬಟ್ ಈ ಸಿನಿಮಾ ಇಲ್ಲಿವರೆಗೂ ನಾವು ಸಿನಿಮಾದಲ್ಲಿ ನಾವು ಕೆಲಸ ಮಾಡಿದ್ವು ಅನ್ನೋದೇ ನಮ್ಗೆ ನೆನಪಿಲ್ಲ. ಸೊ ಏನು ಅಂದ್ರೆ ಆ ಒಂದು ಟೀಮ್ ವರ್ಕ್ ಅನ್ನೋದೇನಿದೆಯಲ್ಲ, ಅದು ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಈ ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿದೆ. ಎಲ್ಲರೂ ದಯವಿಟ್ಟು ಏಳನೇ ತಾರೀಕು ನೋಡಿ, ಎಲ್ಲ ಸಿನಿಮಾನ ಗೆಲ್ಸಿ. ಸರ್, ಒಂದು ಟ್ವೆಂಟಿ ಪ್ಲಸ್ ಆಲ್ಮೋಸ್ಟ್ ಡೇ ಫಾರ್ ನೈಟೇ ಮಾಡಿದ್ದೀವಿ ಸರ್. ಎಲ್ಲ ಸ- ಬರೋರು, ಸಾರ್ ಇಲ್ಲ ಹೋಲ್ ನೋಡಿ ಕಾಣ್ತಿದೆ ಸರ್, ಬೆಳಕು ಬರ್ತಿದೆ ಸರ್. ಅದಕ್ಕೆ ಕ್ಲಾತ್ ಹಾಕಿ ಯೂನಿಟ್ ಹುಡುಗರುಗಳೆಲ್ಲ ಯೂನಿಟ್ ಹುಡುಗರುಗಳಿಗೆಲ್ಲ ಅಲ್ಲೊಂದು ಕ್ಲಾತ್ ಹಾಕಿ ತುಂಬಾ ಡೇ ಫಾರ್ ನೈಟೇ ಆಲ್ಮೋಸ್ಟ್ ಮಾಡಿದ್ದೀವಿ.
ಸೊ ಅನಾಮಧೇಯ ಅಶೋಕ್ ಕುಮಾರ್ ಬಗ್ಗೆ ತಮ್ಮ ಮಾತು.
ಫಸ್ಟ್ ಆಫ್ ಆಲ್ ಮಾಧ್ಯಮದವ್ರಿಗೆ, ಸೋಷಿಯಲ್ ಮೀಡಿಯಾದವ್ರಿಗೆ thank you, ನೀವು ಇಲ್ಲಿ ಇಷ್ಟೊಂದು ಜನ ಬಂದು ಸೇರಿರೋದಕ್ಕೆ. ನಮ್ಮ ಸಿನಿಮಾ ಜನಗಳಿಗೆ ಗೊತ್ತಾಗಬೇಕು ಅಂದ್ರೆ ನಿಮ್ಮ ಸಪೋರ್ಟ್ ಬೇಕಾಗೇ ಆಗುತ್ತೆ. ಸೊ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಈ ಸಿನಿಮಾದಲ್ಲಿ ಸಿ ಐ ಸರ್ಕಲ್ ಇನ್ಸ್ಪೆಕ್ಟರ್ ಅತಿರಥ್ ಆಗಿ ನಾನು ಆಕ್ಟ್ ಮಾಡಿದ್ದೀನಿ.
ಟೀಸರ್ ಅಲ್ಲಿ ನೀವು ನೋಡ್ದಂಗೆ ಆ, ರಾಜರ ಕಥೆಗಳು ಎಲ್ಲರೂ ಹೇಳ್ತಾರೆ, ನನ್ನ ನಿನ್ನ ಕಥೆ ಯಾರು ಹೇಳ್ತಾರೆ ಅಂತ ಕಿಶೋರ್ ಸರ್ ಕ್ಯಾರೆಕ್ಟರ್ ಹೇಳುತ್ತೆ. ಸೊ ಈ ಅನಾಮಧೇಯ ಅಶೋಕ್ ಕುಮಾರ್ ಇದಾರೆ, ಆ ಥರದ್ದು ಎಷ್ಟೊಂದು ಕಥೆಗಳು ನಮ್ಗೆ ಹೊರಗ್ ನಮ್ ಜಗತ್ತಿಗೆ, ಪಬ್ಲಿಕ್ ಗೊತ್ತಾಗ್ದೇನೆ ಹೋಗ್ಬಿಡುತ್ತೆ. ಸೊ ಅಂಥದ್ದೊಂದು ಕಥೆನ ಈ ಇನ್ವೆಸ್ಟಿಗೇಷನ್ ಮೂಲಕ ನಾವು ಹೇಳಕ್ ಹೊರಟಿದೀವಿ. ಆ, ಒಂದೇ ನೈಟಲ್ಲಿ ಆಗುವಂತ ಕಥೆ. ಒಬ್ಬ ಹೈ ಪ್ರೊಫೈಲ್ ಲಾಯರ್ ಕೊಲೆ ಆದಾಗ ಒಂದು ಇನ್ವೆಸ್ಟಿಗೇಷನ್ ಎಷ್ಟು ಬೇಗ ಆಗ್ಬೇಕು, ಎಷ್ಟು ಅರ್ಜೆನ್ಸಿ ಇರುತ್ತೆ, ಯಾವ ತರದ ಪ್ರೆಷರ್ಗಳಿರುತ್ತೆ ಒಬ್ಬ ಪೊಲೀಸ್ ಆಫೀಸರ್ ಮೇಲೆ. ಸೊ ಆ ಆಯಾಮಗಳನ್ನೆಲ್ಲ ಕಥೆಯಲ್ಲಿ ಬರ್ದಿದೆ. ಅಂಡ್ ಅಫ್ಕೋರ್ಸ್ ನೀವು ಕೇಳ್ದಂಗೆ ಇಂಡಿವಿಜುವಲ್ ಆಗಿ ಒಬ್ಬ ಇನ್ಸ್ಪೆಕ್ಟರ್ಗೆ ಅವನದೇ ಆದಂತ ಒಂದು ಸ್ಟಾನ್ಸ್ ಇರುತ್ತೆ, ಪೊಲಿಟಿಕಲ್ ಸ್ಟಾನ್ಸ್ ಇರುತ್ತೆ, ಪ್ರೆಸ್ ಅವ್ರಿಗೆ ಅವ್ರದೇ ಆದಂತ ಇರುತ್ತೆ. ಸೊ ಅದ್ರದ್ದು ಜಗಳ, ಅದ್ರದ್ದು ನಮ್ದು ಏನು give and take, give and take constant, ಅದು ಥ್ರೂ ಔಟ್ the film ಇದೆ. So in terms of ideologies ideologies ಏನಿದೆ ಅದ್ರದ್ದು ಫೈಟ್ ಥ್ರೂ ಔಟ್ the film ಇರುತ್ತೆ. ಕೊನೆಗೆ ಈ ಅನಾಮಧೇಯ ಅಶೋಕ್ ಕುಮಾರ್ ಅನ್ನೋರು ಯಾರು ಅನ್ನೋದು ರಿವೀಲ್ ಆಗುತ್ತೋ ಇಲ್ವೋ, ಈ ಕೇಸ್ ಏನಾಗುತ್ತೆ, ಸಾಲ್ವ್ ಆಗುತ್ತೋ ಇಲ್ವೋ ಅನ್ನೋದು ಸಿನಿಮಾದ ಮೇನ್ ಕಥೆ. ಅಂಡ್ ಅಫ್ಕೋರ್ಸ್ ನೀವು ಹೇಳ್ದಂಗೆ ಕಿಶೋರ್ ಸರ್ ಜೊತೆ ಆಕ್ಟ್ ಮಾಡೋದು ಒಂದು been such a big learning experience. ನಮ್ಗೆ ಹೇಗೆ ಅಂದ್ರೆ ಅವರು ಇನ್ಫ್ಯಾಕ್ಟ್ ಫಸ್ಟ್ ಡೇ ನಾವು ಶೂಟ್ ಮಾಡ್ತಿರ್ಬೇಕಾದ್ರೆ ಊಟ ಮಾಡಲ್ಲ ಊಟ ಮಾಡಲ್ಲ ಅಂತಿದ್ರು ಸರ್. ಇದೇನಿದು ಮಧ್ಯಾಹ್ನ ಊಟ ಮಾಡಲ್ವಲ್ಲ ಹೆಂಗೆ ಅಂದ್ರೆ ಮೇ ಬಿ ಅವ್ರ ಡಯಟ್ ತುಂಬಾ ಕಾನ್ಶಿಯಸ್ ಆಗಿ ಮಾಡ್ತೀರಾ ಅಂತ. ಆಮೇಲೆ ಗೊತ್ತಾಗಿದ್ದೇನು ಅಂದ್ರೆ ಹೊಸ ತಂಡ, ಪ್ರೊಡಕ್ಷನ್ ಆ ಕಡೆ ಈ ಕಡೆ ಆಗೋ ಸಾಧ್ಯತೆ ಇರುತ್ತೆ ಅಂತ ಅವರು ನಾವ್ ಎಲ್ಲಾರು ಊಟ ಮಾಡಿ ಆದ್ಮೇಲೆ ಹೋಗಿ ಊಟ ಹಾಕೊಂಡು ಬಡ ಅವರೇ ಬಡಿಸ್ಕೊಂಡು ಊಟ ಮಾಡಿದ್ರು. ಆ, ಹಂಗೆ. ಸೊ ಅಫ್ಕೋರ್ಸ್ ಸ್ವಲ್ಪ ನರ್ವಸ್ನೆಸ್ ಇತ್ತು ಶುರುವಾದಾಗ, because ನಂದು ಸಿಕ್ಕಾಪಟ್ಟೆ ಮಾತುಗಳಿದೆ sir. Most of the scenes ನಾನು ಸರ್ ಆಪೋಸಿಟ್ ಅಲ್ಲೇ ಇರ್ತೀವಿ. ಆ, ತುಂಬಾ ಹೆಲ್ಪ್ಫುಲ್ ಆಗಿದ್ರು. ಯಾವುದೇ ಒಂದು ಸೆಕೆಂಡ್ ಅವರು ಎಷ್ಟು ಸೈಕಲ್ ಹೊಡಿತಿದ್ದಾನಪ್ಪ ಅಂತ ಒಂದು ತೋರಿಸ್ಕೊಳ್ಳಿಲ್ಲ. ಆಗುತ್ತೆ, initial first first day of shoot ಅಲ್ವಾ, ಆಗತ್ತೆ ಆಗುತ್ತೆ ಅಂತ ಸಪೋರ್ಟಿವ್ ಆಗಿ ಇದ್ದಿದ್ರಿಂದ ನಂಗೆ I could pick up and ಅದಾದ್ಮೇಲಿಂದ seen whatever is on screen.
ಸರಿ, ಅನಾಮಧೇಯ ಅಶೋಕ್ ಕುಮಾರ್ ಅಲ್ಲಿ
ನಾನು ಕಿಶೋರ್ ರೋಲ್ ಮಾಡಿದ್ದೀನಿ.
ಕಿಶೋರ್ ಸರ್ ರೋಲೇ ಮಾಡ್ಬಿಟ್ಟಿದ್ಯಾ? ಏ, ಹೇಳ್ಕೊಟ್ಟಿದ್ ಹೇಳೋ ಚೂರು ಕಿವಿಲ್ ಕೇಳಿಸ್ಕೊಂಡು.
ಕಿಶೋರ್ ಸರ್ ಮಗ ಆಗಿ ಮಾಡಿದ್ದೀನಿ.
ಇದು ಇಂಗ್ಲಿಷ್ ಅಲ್ಲಿ ಕನ್ನಡ ಹೇಳ್ಕೊಟ್ಟು. ಓಕೆ, ಹೌದು, thank you Prithvi.
ಓ, ಸೂಪರ್.
ಅದರಲ್ಲಿ ನಾವು ಈಗ ಸರಿ, ಫಾರ್ ಎಕ್ಸಾಂಪಲ್ ಈಗ ಲೈಕ್ ವಿಜಿಲಾಂಟೆ ಜಸ್ಟಿಸ್ ಬಗ್ಗೆ ಎಲ್ಲ ಮಾತಾಡ್ತೀವಿ. ಲೈಕ್ ಅದರಲ್ಲಿ ಇಂಡಿವಿಜುವಲ್ ಸ್ಟ್ಯಾಂಡ್ಸ್ ಇರುತ್ತೆ. ಸ್ವಲ್ಪ ಕಡೆ ನಾವು ಲೈಕ್ ಫಾರ್ ಇರ್ತೀವಿ, ಸ್ವಲ್ಪ ಕಡೆ ಅಗೇನ್ಸ್ಟ್ ಇರ್ತೀವಿ. ಸೊ ಅದ್ರ ಬೆ- ಅದ್ರ ಬೇಸ್ ಮೇಲೆ ಈ ಟೈಟಲ್ ಇಟ್ಟಿರೋದು. ಅನಾಮ ಆ ಅಶೋಕ್ ಕುಮಾರ್ ಅನ್ನೋರು ಯಾರು ಬೇಕಾದ್ರೂ ಆಗ್ಬೋದು, ಲೈಕ್ ಅಂದ್ರೆ ಆ, ಇರುವಂತ ಕ್ಯಾರೆಕ್ಟರ್ಸ್ ಅಲ್ಲಿ ಯಾರು ಬೇಕಾದ್ರೂ ಆಗ್ಬೋದು ಅನ್ನೋ ರೀತಿಯಲ್ಲಿ. ಸೊ ಅಂದ್ರೆ ಈ ಕತೆ ಹುಟ್ಕೊಂಡಿದ್ ರೀತಿ ಏನಂದ್ರೆ, ಈಗ ಅಂದ್ರೆ ಹಲವು ವರ್ಷಗಳ ಮುಂಚೆ, ಒಂದು ಎಂಟು ಎಂಟು ಏಳು ವರ್ಷ, ಅಂದ್ರೆ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ ಅಂದ್ರೂ, ಆ, ಆ, ಒಂದು ಆರು ವರ್ಷ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಮೂರ್ ತಿಂಗಳು ಹೊರಗಡೆ ಬರ್ತಾನೆ. ಹೊರಗಡೆ ಬಂದಾದ್ಮೇಲೆ ಆ, ಆ ಆತನ್ನ ಆ ಮಗು ತಾಯಿ ಆ, ಕೊಲೆ ಮಾಡ್ತಾರೆ. ಅವರಿಗೆ ಹದಿನಾಲ್ಕು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಸೊ ಈಗ ನಾವ್ ಯಾರ್ ಕಡೆ ಯಾರ್ ಯಾರ್ ಫಾರ್ ಇದೀವಿ, ಯಾರ್ ಅಗೇನ್ಸ್ಟ್ ಇದೀವಿ ಅನ್ನೋದು ಅದು ಇಂಡಿವಿಜುವಲ್ ಚಾಯ್ಸ್ ಆಗುತ್ತೆ. ಅದೇ ರೀತಿ ಈಗ ಹೈದರಾಬಾದ್ ಅಲ್ಲಿ ಆಗಿದ್ದ ಕೇಸ್, ಡಾಕ್ಟರ್ ಕೇಸ್ ಎಲ್ಲರಿಗೂ ಗೊತ್ತಿದ್ದೇ ಇದೆ. ಸೊ ಅವ್ರದ್ದು ಅಂದ್ರೆ ಅರೆಸ್ಟ್, ನಾಲ್ಕು ಜನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಾದ್ಮೇಲೆ ತಪ್ಪಿಸ್ಕೊಳಕ್ ಹೋದ್ರು ಅಂತ ನಾಲ್ಕು ಜನ ಶೂಟ್ ಮಾಡಿ ಸಾಯಿಸ್ತಾರೆ, ಎನ್ಕೌಂಟರ್ ಆಗುತ್ತೆ. ಅವರು ರಿಯಲ್ ಆಗಿ ಅವರೇ ಕ್ರಿಮಿನಲ್ಸಾ, ಇಲ್ಲ ಅವ್ರನ್ನ ಯಾರನ್ನಾರು ಮಾಡ್ಸಕ್ ಹೇಳಿದ್ರ, ಇಲ್ಲ ಇದು ಹೇಗಾಯ್ತು ಅನ್ನೋದು ಗೊತ್ತಾಗುವಷ್ಟರೊಳಗೆ ಕೇಸ್ ಮುಗ್ದೋಯ್ತು. ಸೊ ಈ ತರ ಒಂದು ಚಿಕ್ಕ ನಾಟಿಂದ ನನ್ನ ಆ, ಕತೆ, ಈ- ಈ ತರ ಒಂದು ಚಿಕ್ಕ ನಾಟಿಂದ ನನ್ನ ಕತೆ ಶುರುವಾಗಿದ್ದು. ಇದನ್ನ ನಾನು I mean, ಇನ್ನು ಜಾಸ್ತಿ ಈಗ ಬಿಡ್ಸಕ್ ಹೋದ್ರೆ ಆ, ಆ, ಕತೆ ಬಗ್ಗೆ ಗೊತ್ತಾಗ್ಬಿಡುತ್ತೆ. ಮುಂದೊಂದ್ ದಿನ ನನ್ಗೆ ಅವಕಾಶ ಸಿಕ್ಕಿದಾಗ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಮತ್ತೆ ಈಗ ಕಿಶೋರ್ ಸರ್ ಬಗ್ಗೆ ಆ, ಹೇಳ್ಬೇಕಂದ್ರೆ, ಕಿಶೋರ್ ಸರ್ ಆಕ್ಚುಲಿ ನಾನು ನಮ್ಮೆಲ್ಲರಿಗೂ ಕಿಶೋರ್ ಸರ್ ಗೊತ್ತು, ಬಟ್ ಕಿಶೋರ್ ಸರ್ ನಾನು ಗೊತ್ತಿರ್ಲಿಲ್ಲ. ಕಿಶೋರ್ ಸರ್ ಒಂದು ದೊಡ್ಡ ಫ್ಯಾನ್ ನಾನು. ನನ್ನ ಫ್ರೆಂಡ್ ಸಿನಿಮಾದಲ್ಲಿ ಸರ್ ಆಕ್ಟ್ ಮಾಡ್ಬೇಕಾದ್ರೆ, ದೇವಕಿ ಸಿನಿಮಾದಲ್ಲಿ ಮಾಡಿದ್ರು ಸರ್. ಅವಾಗ ಅವನ ಹತ್ರ ನೀನ್ ಹಿಂಗಾರು ಮಾಡಿ ಸರ್, ನಾನು ಭೇಟಿ ಮಾಡಿಸ್ಬೇಕು, ನಂಬರ್ ಕೊಡ್ಬೇಕಿಲ್ಲ, ಮಾತಾಡ್ಸಲ್ಲ ಅಂತ ಹೇಳಿ ಡಬ್ಬಿಂಗ್ ಸ್ಟುಡಿಯೋ ಮುಂದೆ ಹೋಗಿ ನಿಂತು ನಂಬರ್ ತಗೊಂಡೆ. ಅವಾಗ ನನಗೆ ಸಿನಿಮಾ ಮಾಡ್ಬೇಕಂತ ಆಸಕ್ತಿ ಇರ್ಲಿಲ್ಲ, ಏನಿರಲಿಲ್ಲ. ಮುಂದೊಂದ್ ದಿನ ನಾನು ಸಿನಿಮಾ ಮಾಡ್ಬೇಕು ಅಂತಂದ್ರೆ ಸರ್ರಿಗೆ ಒಂದು ಕತೆ ಹೇಳಿದೆ, ಟೇಕ್ ಆಫ್ ಆಗ್ಲಿಲ್ಲ. ಮುಂದೆ ಈ ಕತೆ ನನಗೆ ಹೊರಟಾಗ ಸರ್ರಿಗೆ ನಾನು ಒಂದು ಸಿನಾಪ್ಸಿಸ್ ಕಳಿಸಿ, ಸರ್ ಈ ಸಿನಿಮಾ ನೀವು ಮಾಡೋದಾದ್ರೆ ನಾನು ಬರಿತೀನಿ ಸರ್ ಅಂತ ಹೇಳಿದೆ. ಸರ್ ಸಿನಾಪ್ಸಿಸ್ ಮಾಡಿ, ಅದು ಸಿನಾಪ್ಸಿಸ್ ನೋಡ್ಬಿಟ್ಟು ಕತೆ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಕತೆ ಮಾಡ್ಕೊಂಡು ಹೋದ್ರೆ ಸಿನಿಮಾ ಆಯ್ತು. ಆದ್ರೆ ಸರ್ರಿಗೆ ನಮ್ಮಂತ ನ್ಯೂ ಕಮರ್ಸ್ಗೆ ಸಪೋರ್ಟ್ ಮಾಡಿ ಆ, ಮಾಡ್ಬೇಕು ಅನ್ನೋದು ಏನೋ ಅವಶ್ಯಕತೆ ಇಲ್ಲ. ಬಟ್ ಸರ್ ಅದನ್ನ ಟು ಅನ್ ಎಕ್ಸ್ಟೆಂಟ್, ಯಾವ ಎಕ್ಸ್ಟೆಂಟ್ ಅದನ್ನ ಸಪೋರ್ಟ್ ಮಾಡಿ ಮಾಡ ಅಂದ್ರೆ ನಮ್ಮ ಸಿನಿಮಾದಲ್ಲಿ ಇವಾಗ ನೋಡಿದ್ರೆ ಸರ್ ಕೋ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಏನಂದ್ರೆ, ನಾನೊಂದು ಕತೆ ತಗೊಂಡು ಹೋದಾಗ, ಯಾಕೆ ನನಗೆ ಆ, ಇದಕ್ಕಿಂತ ಮುಂಚೆ ನಾನು ಎಲ್ಲೂ ವರ್ಕ್ ಮಾಡಿಲ್ಲ. ಶಾರ್ಟ್ ಫಿಲಮ್ಸ್ ಮಾಡಿದ್ದೀನಿ. ಒಂದು ವರದಿ ಅಂತ ಆಗಿದೆ, ಅದು ಸೈಮದಲ್ಲಿ ಮೂರು ನಾಮಿನೇಷನ್ಸ್ ಇದೆ, ಅದು ನನ್ನ ಎಕ್ಸ್ಪೀರಿಯನ್ಸ್. ಅದಕ್ಕೆ ಇನ್ನು ಮುಂಚೆ ಚಿಕ್ಕ ಚಿಕ್ಕ ಒಂದು ಶಾರ್ಟ್ ಫಿಲಮ್ ಮಾಡಿದ್ದೀನಿ. ಬಟ್ ಈ ಕತೆ ಮಾಡ್ಕೊಂಡು ಹೋಗಾದ್ಮೇಲೆ ಸರ್ ಅದನ್ನ ಫುಲ್ ಆಗಿ ಓದಿ, ಇದ್ರಲ್ಲಿ ಏನೇನ್ ಬೆಟರ್ ಮಾಡ್ಬೋದು, ಇದನ್ನ ಯಾವ ರೀತಿ ನಾವು ಎನ್ಹಾನ್ಸ್ ಮಾಡ್ಬೋದು, ಅಂಡ್ ನಾನು ಇದ್ರಲ್ಲಿ ಯಾವ ರೀತಿಯಾಗಿ ಭಾಗಿಯಾಗ್ತೀನಿ, ಇದು ಎಲ್ಲದನ್ನು ಸರ್ ಲೈಕ್ ಅಂದ್ರೆ ಸರ್ ಸರ್ ಆಗಿ ನಮಗೆ ತಿಳಿಸ್ಕೊಟ್ರು. ಆಮೇಲೆ ಸರಿ ಏನೊಂದು ಇದ್ರಲ್ಲಿ ಅಂದ್ರೆ ಸರಿಂದ ಡೇಟಿಗೋಸ್ಕರ ವೇಟ್ ಮಾಡ್ತಾ ಇದ್ವಿ, because whole ಇಡೀ ಸಿನಿಮಾ ಸರ್ ಮತ್ತೆ ಹರ್ಷಿಲ್ ಅವ್ರ ಹೆಗಲ ಮೇಲೆ ಹಾಕೊಂಡು ಹಾಗೆ ಆಗಿರುವಂತದ್ದು. ಸರಿ ಡೇಟಿಗೆ ಒಂದು ನಾವು ವೇಟ್ ಮಾಡ್ತಾ ಇದೀವಿ ಬಿಟ್ರೆ, ಪರ್ಫೆಕ್ಟ್ ಅಂದ್ರೆ ನಮಗೆ ಯಾವ ರೀತಿ ಸಪೋರ್ಟ್. ಈಗ ನನಗೆ ಒಂದು ವಿಷಯ ಏನೋ ಒಂದು ಗೊತ್ತಾಗ್ಲಿಲ್ಲ ಸೆಟ್ ಅಲ್ಲಿ ಅಂದ್ರೆ ನಾನು ಸರ್ ಸರ್ ಇದನ್ನ ಹೇಗ್ ಮಾಡ್ಬೋದು ಹೇಗ್ ಮಾಡ್ಬೋದು ಅಂತ ನಾನು ಸರ್ ಕೇಳ್ತಾ ಇದ್ದೆ, ಅಂದ್ರೆ ಒಂದು ಒಪಿನಿಯನ್ಗೋಸ್ಕರ. ಸೊ ಅಷ್ಟು ಎಕ್ಸ್ಟೆಂಟ್ ಗೆ ಸರ್ ನ್ಯೂ ಕಮರ್ಸ್ ನ ಸಪೋರ್ಟ್ ಮಾಡ್ತಾರೆ.
ಆದಂಥ ನಿರ್ಮಲ್ ಸರ್, ರಮ್ಯಾ ಮ್ಯಾಮ್ ಹಾಗೂ ಆ, ಕಿಶೋರ್ ಸರ್ ಕೂಡ thank you, thank you, thank you so much. Dream come true ಅಂತಾನೆ ಹೇಳ್ಬೋದು ನಾನು ಸರ್ ಜೊತೆ ಆಕ್ಟ್ ಮಾಡಿರೋದು. ಸರ್ ಎಷ್ಟು ಕೈಂಡ್ ಅಂಡ್ ಹಂಬಲ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಭಯ ಇತ್ತು ಫಸ್ಟ್ ನಾನು ಅವ್ರ ಜೊತೆ ಏನು ಫೇಸ್ ಮಾಡಿ ಆಕ್ಟ್ ಮಾಡೋದಾಗಿರ್ಬೋದು, ಬಟ್ ತುಂಬಾ ಸಪೋರ್ಟಿವ್ ಆಗಿದ್ರು. Thank you so much, sir.
ಮೊದಲನೇದಾಗಿ ಆ, ಶಿವು ಸರ್ ಮತ್ತೆ ನಮ್ಮ ಸಾಗರ್ ಸರ್ಗೆ ಧನ್ಯವಾದಗಳು ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಹೇಳಕ್ಕಾಗಲ್ಲ, ರಿವೀಲ್ ಮಾಡೋಕ್ಕೂ ಆಗಲ್ಲ. ದಯವಿಟ್ಟು ಫೆಬ್ರವರಿ ಸೆವೆಂತ್ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. ಒಂದು ಒಳ್ಳೆ ತಂಡ, ಎನರ್ಜೆಟಿಕ್ ತಂಡ, ಆ, ನಿಮ್ಗೆಲ್ಲ ಇಷ್ಟ ಆಗತ್ತೆ ಅಂತ ಭಾವಿಸಿದ್ದೀನಿ. Thank you.